ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ BMTC ಬಸ್ಸಲ್ಲಿದ್ದೀನಿ. ಎಲ್ಲ ನಮ್ಮ ಮಹಿಳೆಯರು ಎಲ್ಲರೂ ಪ್ರಯಾಣ ಮಾಡ್ತಿದ್ದಾರೆ. ಇವತ್ತು ಒಂದು ಐತಿಹಾಸಿಕ ದಿನ. ಯಾಕಂದ್ರೆ ಒಂದಲ್ಲ ಎರಡಲ್ಲ 500 ಕೋಟಿ ಉಚಿತ ಟ್ರಿಪ್ಪು ನಮ್ಮ ಕರ್ನಾಟಕ, ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ಎಲ್ಲ ನಮ್ಮ CM sir ಇರ್ಬೋದು, DCM sir ಇರ್ಬೋದು, ನಮ್ಮ ಸಾರಿಗೆ ಮಂತ್ರಿ ಶ್ರೀ ರಾಮಲಿಂಗಾರೆಡ್ಡಿ ಸರ್ ಇರ್ಬೋದು, ಎಲ್ಲರ ಜೊತೆ ನಮ್ಮ ಮಹಿಳೆಯರ ಜೊತೆ ಇವತ್ತು ಒಂದು ಸಂಭ್ರಮ ನಾವು ಎಲ್ಲರೂ ಆಚರಿಸ್ತಾ ಇದೀವಿ. ನಮ್ಮ ಜೊತೆ ನಮ್ಮ BMTC PRO ಆದಂತಹ ಶ್ರೀಮತಿ ಸುನೀತಾ ಮೇಡಮ್ ಅವರು ಇದ್ದಾರೆ. ಅವರು ಈಗ ತಾನೇ ಚರ್ಚೆ ಮಾಡ್ತಾ ಇದ್ವಿ ನಾನು ಅವರು, ಇದು ಮಹಿಳೆಯರಿಗೆ ಎಷ್ಟು ಇದು ನಿಜವಾಗ್ಲೂ ಯೂಸ್ ಆಗಿದೆ ಅಂತ. ನಮಸ್ಕಾರ ಮೇಡಮ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀವಿ ಮೇಡಮ್. ನಿಮ್ ಜೊತೆ ಇವತ್ತು ಈ ಬಸ್ಸಲ್ಲಿ ಪ್ರಯಾಣ ಮಾಡಿಕೊಂಡು ಶಕ್ತಿ ಕಾರ್ಯಕ್ರಮದ ಭಾಗವಾಗಿರೋದಕ್ಕೆ ನಮಗೆಲ್ಲ ತುಂಬಾ ಸಂತೋಷ ಆಗ್ತಾ ಇದೆ.
Thank you madam. ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದೀರಿ ಇವತ್ತು ಎಲ್ರೂ.
500ನೇ ಕೋಟಿ. Thank you, ಧನ್ಯವಾದಗಳು ಮೇಡಮ್. ಎಲ್ಲ ನಿಮ್ಮ ಮಾರ್ಗದರ್ಶನ.
ನೀವಾಗ್ಲಿ ನಮ್ಮ ಸಾರಿಗೆ ಸಂಸ್ಥೆಯ ಎಲ್ಲ ನಮ್ಮ ಸಿಬ್ಬಂದಿಯವ್ರಿಗೂ ನಾನು ವಿಶೇಷವಾಗಿ ನಾನು ಮಹಿಳೆಯರ ಪರವಾಗಿ ಇಡೀ ರಾಜ್ಯದಿಂದ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ.
ನಮಸ್ತೆ ಮೇಡಮ್, thank you. 500ನೇ ಕೋಟಿ ಟಿಕೆಟ್ ಅನ್ನು ತಮ್ಮ ಕಡೆಯಿಂದ, CM ಕಡೆಯಿಂದ, ನಮ್ಮೆಲ್ಲರ ನೆಚ್ಚಿನ ಒಂದು ಟ್ರಾನ್ಸ್ಪೋರ್ಟ್ ಸರ್ ಮಿನಿಸ್ಟರ್ಸ್ ಕಡೆಯಿಂದ ಇವತ್ತೆಲ್ಲ ನಾವು ಇಸ್ಕೊಂಡಿರೋದು ತುಂಬಾ ಸಂತೋಷ ಆಗಿದೆ. ಎಲ್ಲ ಮಹಿಳೆಯರು ತುಂಬಾ ಸಂತೋಷವಾಗಿದ್ದಾರೆ. ಅವ್ರಿಗೆ ಸಾಹೇಬರು ಸೀರೆ ಹಂಚಿ, ಟಿಕೆಟ್ ಕೊಟ್ಟು, ಸಿಹಿ ಹಂಚಿ, ಹೂ ಕೊಟ್ಟು ಎಲ್ಲರೂ ತುಂಬಾ ಸಂತೋಷವಾಗಿ ಇಂಥ ಒಂದು ಯೋಜನೆ ಎಲ್ಲ ರಾಜ್ಯಕ್ಕೂ ಮಾದರಿಯಾಗ್ಲಿ ಅಂತ ಹೇಳ್ತಾ ಇದ್ದಾರೆ.
Super, thank you madam. ಬೇರೆಯವ್ರಿಗೂ ಸ್ವಲ್ಪ ಈಗ ಮಾತಾಡಿಸ್ತೀನಿ. ತುಂಬಾ ಜನ ಇವತ್ತು ಬಂದಿದ್ದಾರೆ ಇಡೀ ರಾಜ್ಯದಿಂದ. ಸೊ ಅವರು ಅಕ್ಕ ನಮಸ್ಕಾರ, ಹೇಗಿದ್ದೀರಾ? ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಹಾಸನದಿಂದ.
ಹಾಸನದಿಂದ ಬಂದಿದ್ದೀರಾ. ಸೊ ನಿಮಗೆ ಇದು ಹೇಗ ಅನ್ಸ್ತು?
ನಮಗೆ ಭಾರಿ ಖುಷಿ ಆಯ್ತು. ಇವಾಗ ಇವತ್ತು ಬಂದು ನೋಡಕ್ಕೆ ಅಂತೆಲ್ಲ ಬಂದು ಇದು ಹಾಸನದಿಂದ ಇಲ್ಲಿ ನಾವು ನೋಡಕ್ ಬಂದ್ರೆ ನಮ್ಗೆ ಸಂತೋಷ ಆಯ್ತು.
ಹಾ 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 ಫ್ರೀ ಬಸ್ ಇದು ನಿಮ್ಗೆ ಯೂಸ್ ಆಗಿದ್ಯಾ?
ಎಲ್ಲಾರು ನೋಡಿ ಖುಷಿ ಆಯ್ತು. ಈಜಾಗಿದೆ ಮೇಡಮ್ ಅವರೇ. ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲ ಧರ್ಮಸ್ಥಳಕ್ಕೆ ಹೋಗಿ ಬಂದೆ ಇವಾಗ ಇವತ್ತಿನ ದಿವಸದಲ್ಲಿ.
ಹಾ ಹಾ
ಎಲ್ಲಕ್ಕೂ ದೇವಸ್ಥಾನ ಹೋಗಿ ಚೆನ್ನಾಗಿದ್ವಿ.
ಹಾ
ಎಲ್ಲರೂ ಬಂದು ಎಲ್ಲರಿಗೂ ನಮಸ್ತೆ ಎಲ್ಲರೂ ಚೆನ್ನಾಗಿ.
ಸೂಪರ್, thank you ಅಕ್ಕ, ಒಳ್ಳೇದಾಗ್ಲಿ. ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದೆ.
ಹೇಗಿದ್ದೀರಾ? ಹೇಗನ್ಸ್ತು ಶಕ್ತಿ ಯೋಜನೆ? ಎಲ್ಲಿಂದ ಬಂದಿದ್ದೀರಿ? ನಿಮ್ಮ ಹೆಸರೇನು?
ನಾವು ಮಡಿವಾಳದಿಂದ ಬಂದಿದ್ದೀವಿ ಮೇಡಮ್.
ಸೂಪರ್.
ಇಲ್ಲಿ ಕೆಲ್ಸಕ್ಕೆ ಬರ್ತಾ ಇದ್ದೀವಿ ಗಾರ್ಮೆಂಟ್ಸಲ್ಲಿ.
ಏನ್ ಕೆಲ್ಸ? ಗಾರ್ಮೆಂಟ್ಸ್ ಅಲ್ಲಿ ಕೆಲ್ಸ. ಹಾ ಹೇಳಿ.
ಡೈಲಿ ಒಂದು ದಿನಕ್ಕೆ 20-30 ರೂಪಾಯಿ ಆಗ್ತಾ ಇತ್ತು.
ಹಾ,
ಇವಾಗ ಈ 2 ವರ್ಷದಿಂದ ನನಗೆ ಸ್ವಲ್ಪ ದುಡ್ಡು ಕೊರತೆ ಕಮ್ಮಿ ಆಗಿದೆ.
ಉಳಿತಾಯ ಆಗ್ತಾ ಇದೆ. ಸೂಪರ್. ಅಮ್ಮ ಹಾ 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 ಇದು ಯೂಸ್ ಆಗಿದೆಯಾ ಶಕ್ತಿ ಯೋಜನೆ? ಹೇಗೆ? Super, thank you. ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಮೇಡಮ್.
ಏನ್ ನಿಮ್ ಹೆಸರು?
ಲತಾ.
ಎಲ್ಲಿಂದ ಬಂದಿದ್ದೀರಾ?
ನಾವು ಚಾಮರಾಜಪೇಟೆಯಿಂದ ಬಂದಿದ್ದೀವಿ ಮೇಡಮ್.
ಸೂಪರ್. ಹೇಗನ್ಸ್ತು? ಯೂಸ್ ಆಗಿದ್ಯಾ?
ನನಗೆ ತುಂಬಾ ಖುಷಿ ಆಯ್ತು. ಮುಖ್ಯಮಂತ್ರಿ ಅವ್ರ ಕಡೆಯಿಂದ ಸನ್ಮಾನ ಮಾಡಿಸ್ಕೊಂಡಿದ್ದಂತೂ ತುಂಬಾ ಖುಷಿ ಆಯ್ತು. ನಾನು ಈ ತರ ಸನ್ಮಾನ ಮಾಡ್ಸ್ಕೊತೀನಿ ನಾನು ಕನಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಆದ್ರೆ ನಂಗೆ ಹೆಮ್ಮೆ ಅನಿಸ್ತಾ ಇದೆ, ತುಂಬಾ ಹೇಳ್ಕೊಳಕ್ಕೂ ಆಯ್ತಾ ಇಲ್ಲ. ಆತರ ನನ್ ಕೆಲಸ ಬಿಟ್ಟು ಬಂದಿದ್ಕು ನನಗೆ ತುಂಬಾ ಖುಷಿ ಆಗ್ತಾ ಇದೆ ಮೇಡಮ್.
ಶಕ್ತಿ ಯೋಜನೆ ನಿಮ್ಗೆ ಬಂದ್ಮೇಲೆ ಇದು ಹೇಗೆ ಅನ್ಸ್ತಾ ಇದೆ?
ತುಂಬಾ ನನಗೆ ಶಕ್ತಿ ಯೋಜನೆ ಬಂದ್ಮೇಲೆ ನಂಗೆ ಆಟೋ ಖರ್ಚು ಉಳಿದಿದೆ. ದಿನಕ್ಕೆ 100 ರೂಪಾಯಿಗೆ ಆಟೋ ಖರ್ಚು ಬೇಕಿತ್ತು. ಇವಾಗ ಶಕ್ತಿ ಯೋಜನೆ ಬಂದಾಗಿಂದ ಬಸ್ಸಲ್ಲಿ ಅಪ್ ಅಂಡ್ ಡೌನ್ ಮಾಡ್ತೀನಿ. ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನಾನು ಚಾಮರಾಜಪೇಟೆಯಿಂದ ಬಸವನಗುಡಿ ಗಂಟ ಅಪ್ ಅಂಡ್ ಡೌನ್ ಮಾಡ್ತೀನಿ. ಬ್ಯಾಗ್ ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಾ ಇರೋದು. ಇದರಿಂದ ಶಕ್ತಿ ಯೋಜನೆ ಬಂದಾಗಿಂದ ನಂಗೆ ತುಂಬಾ ಹೆಲ್ಪ್ ಆಗಿದೆ madam.
Super, thank you ಇವತ್ತು ಬಂದಿದ್ದಕ್ಕೆ.
Thank you madam. Thank you.
ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್, ಚೆನ್ನಾಗಿದ್ದೀನಿ.
ಹೇಗ ಅನ್ಸ್ತಾ ಇದೆ? ಶಕ್ತಿ ಯೋಜನೆ ಯೂಸ್ ಆಗಿದ್ಯಾ ನಿಮಗೆ?
ಹ್ಞೂ.
ಯೂಸ್ ಆಗಿದೆ ನಮಗೆ. ಈ ಎಲ್ಲ ಸರ್ಕಾರಗಳು ನಮ್ಮನ್ನ ಮೂಲೆ ಗುಂಪು ಮಾಡಿತ್ತು ಮಂಗಳಮುಖಿಯರಂತೆ.
ಸೂಪರ್
ಕಾಂಗ್ರೆಸ್ ಸರ್ಕಾರ ಬಂದ ನಮ್ಗೆ 2,000 ರೂಪಾಯಿ ಕೊಡ್ತಾರೆ, ಶಕ್ತಿ ಯೋಜನೆ ಕೊಡ್ತಾರೆ. ನಾವು ಕಲೆಕ್ಷನ್ ಹೋಗುವಾಗ ಆಟೋದಲ್ಲಿ 300 ರೂಪಾಯಿ 400 ರೂಪಾಯಿ ಡೈಲಿ ಖರ್ಚು ಮಾಡ್ತಿದ್ದೇವೆ. ಈಗ ಯಾವಾಗ ಬೇಕಾದ್ರೂ ಹೋಗ್ತೀವಿ ಬರ್ತೀವಿ. ನಮ್ದು ಅದರಲ್ಲೂ 500 ರೂಪಾಯಿ ಉಳಿತಾಯ ಎತ್ತಿಕ್ಬೋದು. ಇಲ್ಲಾಂದ್ರೆ ಅದಕ್ಕೋಸ್ಕರ ಸ್ವಲ್ಪ ಎಕ್ಸ್ಟ್ರಾ ಬಸ್ತಿ ಕೇಳಬೇಕಾಗಿದೆ.
ಸೂಪರ್.
Thank you.
ನಮಸ್ಕಾರ, ಹೇಗಿದ್ದೀರಾ? ತುಂಬಾ ಸಂತೋಷ ಆಗ್ತಿದೆ ತಾವೆಲ್ಲರೂ ಇವತ್ತು ಬಂದಿದ್ದೀರಿ, ಭಾಗವಹಿಸಿದ್ದೀರಿ ಇವತ್ತಿನ ಕಾರ್ಯಕ್ರಮ. ಸೊ ಶಕ್ತಿ ಯೋಜನೆ ನಿಮ್ಗೆ ಇಷ್ಟ ಆಯ್ತಾ? ಹೇಗಾಗಿದೆ? ಹೇಗೆ ಯೂಸ್ ಆಗಿದೆ ನಿಮ್ಗೆ?
ನಮಗೆ ಯೂಸ್ ಆಗಿದೆ ಅಂದರೆ, ನಾವು ಹೊರಗಡೆ ತುಂಬ ಓಡಾಡ್ತಾ ಇರ್ತೀವಿ. ನಾವು ನಮ್ಮ ಕಮ್ಯುನಿಟಿಗೋಸ್ಕರ ಕೆಲಸ ಮಾಡ್ತಾ ಇರ್ತೀವಿ. ಎಲ್ಲ ಕಡೆ ಓಡಾಡಬೇಕು. ನಾವು ಆಟೋದಲ್ಲಿ ಓಡಾಡೋಕ್ಕಾಗಲ್ಲ, ಮೆಟ್ರೋದಲ್ಲಿ ಓಡಾಡೋಕ್ಕಾಗಲ್ಲ ಜಾಸ್ತಿ. ನಮಗೇನು ಅಂತಂದರೆ, ಈಗ ಶಕ್ತಿ ಯೋಜನೆ ಬಿಟ್ಟಿರೋದ್ರಿಂದ ನಮಗೆ ಬಸ್ಸು ದುಡ್ಡುಗಳು ಉಳಿತಾಯ ಆಗ್ತಾಯಿದೆ. ನಾವು ನಮ್ಮ ಎಲ್ಲ ಕಮ್ಯುನಿಟಿಗಳು ಎಷ್ಟೋ ಜನ ಬಸ್ಸಲ್ಲಿ ತುಂಬ ದೂರದಿಂದ ಬರುವಂಥವ್ರು ಟ್ರಾವೆಲ್ ಮಾಡೋದು, ಮತ್ತು ಎಲ್ಲಾದರೂ ಒಂದು ದೇವಸ್ಥಾನ ಹೋಗಬೇಕು ಅಂತಂದರೆ ಎಲ್ಲ ಕಡೆಯೂ ನಾವು ಫ್ರೀಯಾಗಿ ಓಡಾಡ್ತಾ ಇರೋಕ್ಕೆ ನಮ್ಮ ಒಂದು ಕಮ್ಯುನಿಟಿಗಳು, ಲಿಂಗತ್ವ ಅಲ್ಪಸಂಖ್ಯಾತರ ಕಮ್ಯುನಿಟಿಗಳು ಎಲ್ಲರೂ ಸಂತೋಷ ಖುಷಿಯಾಗಿದೆ.
ಸೂಪರ್, thank you ಅಕ್ಕ. ನಿಮ್ಗಕ್ಕ?
ನಮಸ್ಕಾರ, ನನ್ನ ಹೆಸರು ಮಾಲಾ ಅಂತ. ನಾನು ಒಂದು NGOದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಬಟ್ ನಾನು 2019ರಿಂದ ಕೆಲಸ ಕೋವಿಡ್ನಿಂದ ಮಾಡ್ತಾ ಇದ್ದೀನಿ. ಸೊ ನಮ್ಮಲ್ಲಿ ಒಳ್ಳೆ ಆಪ್ಷನ್ ಬೆಗ್ಗಿಂಗ್ ಸರ್ವಿಸ್ ಅಂತ. ನನಗೆ ಅದು ಇಷ್ಟ ಇಲ್ಲ ಅಂತ ಒಂದು NGOದಲ್ಲಿ ಕೆಲಸ ಮಾಡ್ತೀನಿ. 16,000 18,000 ಸಂಬಳ ಸಿಗುತ್ತೆ. ಅದ್ರ ಜೊತೆಲಿ ನಾನು LLB student ಕೂಡ.
ವಾವ್,
LLB student ಕೂಡ ನಾನು. ಅದರಿಂದ ನಾನು ಈಗ 1050 ರೂಪಾಯಿ ಕೊಟ್ಟು ಪಾಸ್ ತಗೋತಾ ಇದ್ದೆ. ನನ್ನ ಆಫೀಸ್ ಇದ್ದದ್ದು ಜೀವನ ನಗರ್, ನಾನಿರೋದು ಬನಶಂಕರಿ. ಸೊ ನಾನು ಮೆಟ್ರೋದಲ್ಲಿ ಹೋಗ್ಬೇಕಾಗಿದ್ರೆ ನನಗೆ 70 ರೂಪಾಯಿ ಬೇಕು ಒಂದ್ ಕಡೆಯಿಂದ. ಒಂದ್ ಸೈಡಿಂದ ಒಂದ್ ದಿನಕ್ಕೆ 140, ಪ್ಲಸ್ ಆ ಕಡೆಯಿಂದ ಬಸ್ಸಿಗೆ ಹೋಗ್ಬೇಕಂದ್ರೆ 20. ನನಗೆ ಡೈಲಿ ಬೇಕಾಗಿರೋದು 180 rupees daily per ಬೇಕು. ಅದೇ 1050 ರೂಪಾಯಿ ಪಾಸ್ ತಗೊಂಡ್ರೆ ನನಗೆ ಏನು ಉಳಿತಾನೆ ಇಲ್ಲ. ಕಾಂಗ್ರೆಸ್ ಸರ್ಕಾರ ತುಂಬಾ ನಾನು ಇದಕ್ಕೆ ನಾನು ಚಿರಋಣಿ ಅಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೆ ಮಾನ್ಯ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಾಹೇಬ್ಗೆ, DM ಸಾಹೇಬ್ಗೆ, ಮತ್ತೆ ನಮ್ಮ ಸರ್ ರಾಮಲಿಂಗ ಸರ್ಗೆ ನಾವು ತುಂಬಾ ಧನ್ಯವಾದಗಳು. ಇದು ಹಲವಾರು ನಿಮ್ ಜೊತೆಗೆ ನಾವು ತುಂಬಾ ಇದು ನಮ್ಮಂತವ್ರಿಗೂ ನಾವು ಫ್ರೀ ಟ್ರಾನ್ಸ್ಜೆಂಡರ್ ಸರ್ವಿಸ್ ಕೊಡ್ತೀವಿ, ನಮಗೂ ಇದು ಫ್ರೀ ಸರ್ವಿಸ್ ಕೊಡ್ಬೇಕು ಅಂತ ಹೇಳಿ ನಾನು ಪ್ರೆಸ್ ಮೀಟ್ ಕೂಡ ನಾನು ಮಾಡಿದ್ದೆ. ಸೊ ಇದರಿಂದ ನನಗೆ ತುಂಬಾ ಖುಷಿಯಾಗಿದೆ. ತುಂಬಾ ಧನ್ಯವಾದ.
ಸೂಪರ್ ಅಕ್ಕ, ತುಂಬಾ ಸಂತೋಷ ಆಯ್ತು. ಯಾಕಂದ್ರೆ ನೋಡಿ, ನಾವು ಮಹಿಳೆಯರಾಗಿರ್ಲಿ, ಪುರುಷರಾಗಿರ್ಲಿ, ಮಂಗಳಮುಖಿ ಆಗಿರ್ಲಿ, ನಾವು ಪ್ರತಿಯೊಬ್ರು ಸ್ವಾಭಿಮಾನದಿಂದ ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ನಮ್ ಸರ್ಕಾರದ ಉದ್ದೇಶ. ಹಾಗಾಗಿ ನಿಜವಾಗ್ಲೂ ತಮ್ಮ ಜೊತೆ ಇವತ್ತು ಚರ್ಚೆ ಮಾಡಿ ತುಂಬಾ ಸಂತೋಷ ಆಗ್ತಾ ಇದೆ.
ಆಡ್ ಮಾಡಕ್ ಇಷ್ಟಪಡ್ತೀನಿ.
ನಾವು ಮಂಗಳಮುಖಿ ಅಂತ ಗುರುತಿಸ್ಕೊಂಡಿರೋದು ಅವಾಗ ಇಂದಿರಾ ಗಾಂಧಿ ಅವರಿದ್ದಾಗ ಅಲ್ಪ ಸ್ವಲ್ಪ ಅಂದ್ರೆ ಮುಂಬೈಗಳು ಗೊತ್ತಾಗಿತ್ತು. ಬಟ್ ಇಲ್ಲಿ ಬೆಂಗಳೂರು, ನಮ್ಮ ಕರ್ನಾಟಕದಲ್ಲಿ ಮಂಗಳಮುಖಿಯರು ಯಾರು ಏನಂತಾನೆ ಯಾರು ಕೂಡ ಗೊತ್ತಿರ್ತಿರ್ಲಿಲ್ಲ. ಈ ಸನ್ಮಾನ್ಯ ಮುಖ್ಯಮಂತ್ರಿ ಕಾಂಗ್ರೆಸ್ ಸರ್ಕಾರ ಬಂದಾಗ ನಮ್ಮಂತ ಜೊತೆಲೂ ನಾನು, ಹೌದು, ನಾನೊಂದು ಜಾಥಾದಲ್ಲೂ ಕೂಡ ಸನ್ಮಾನ್ಯದಲ್ಲಿ ರಾಹುಲ್ ಗಾಂಧಿ ಸರ್ನು ಮೀಟ್ ಮಾಡಿ ನಂಗೆ ತುಂಬಾ ಖುಷಿಯಾಗುತ್ತೆ. ಇವತ್ತು ನಾನು ಅದನ್ನ ಸ್ಟಾರ್ಟ್ ಮಾಡಿದ್ದು, ಇವತ್ತು ಕೂಡ ನಾನು ಬಂದಿದ್ದೀನಿ. 500 ಕೋಟಿ ಟಿಕೆಟ್ ಅಂದ್ರೆ ತುಂಬಾ ಹೆಮ್ಮೆ ಆಗ್ತದೆ.
ಮತ್ತೆ ನಮ್ಮ ಕಮ್ಯುನಿಟಿಗಳು ಟ್ರಾನ್ಸ್ಜೆಂಡರ್ ಕಾರ್ಡ್ ಅಂತ ಏನು ನಮ್ಮ ಗೌರ್ಮೆಂಟಿಂದ ನಮ್ಗೆ ಇದಾಗಿದೆ, ಅದನ್ನ ತೋರಿಸಿ ಓಡಾಡುವಂತ ಜನಗಳಿದ್ದಾರೆ.
ಸೂಪರ್.
ಒಬ್ಬೊಬ್ರಿಗೆ ಒಂದೊಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ.